ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 127. ಇತ್ತ ಆದಿ ಆದ್ಯ ಮನಸ್ಥಿತಿ ಚೆನ್ನಾಗಿಲ್ಲದಕ್ಕೆ ಸ್ವಲ್ಪ ದಿನ ಹೊರಗೆ ಹೋಗುವ ಪ್ಲಾನ್ ಮಾಡಿ ಮನೆಯವರ ಬಳಿ ಮಾತಾಡ್ದ. ರಾಘವನ್ ಮತ್ತೆ ಯಮುನಾ ತುಂಬ ಒಳ್ಳೆ ಆಲೋಚನೆ ಎಂದರು. ಪುಟ್ಟ ಅಚ್ಚು ಅಂತೂ ಕುಣಿದು ಕುಪ್ಪಳಿಸಿದ ತನ್ನ ತಂದೆ ಜೊತೆ ಇಂಥ ಒಂದು ಸಮಯ ಕಳೆಯೋ ಗಳಿಗೆಗೆ. ಆದರೆ ಮರೆಯಲ್ಲಿ ನಿಂತು ಆದಿ ಮಾತು ಕೇಳಿದ ಆದ್ಯ, ಆ ಯೋಗ ನನಗಿಲ್ಲ ಆದಿ, ಈಗ ನಾನು ನನ್ನ ಮಗು ಬಗ್ಗೆ ಅಷ್ಟೇ ಕೇರ್ ಮಾಡೋದು ಎಂದವಳು. ಆ ವ್ಯಕ್ತಿ ಪ್ಲಾನ್ ಏನು, ಯಾಕೆ ನನ್ನ ಅಲ್ಲಿಗೆ ಕಿಡ್ನಾಪ್ ಮಾಡಿಸಿದ, ಆ್ಯಂಡ್ ಆ ಮೈಕಟ್ಟಿನ ವ್ಯಕ್ತಿನ ನಾನು ಈ ಮೊದಲು ನೋಡಿದ್ದೀನಿ ಅಂತ ಯಾಕೆ ಅನ್ನಿಸ್ತಿದೆ, ಆದಿಗೆ ಆ ವ್ಯಕ್ತಿ ಗೊತ್ತಿರೋಣ ಎಂದು ಅನುಮಾನದಲ್ಲೇ ಯೋಚಿಸ್ತಿದ್ಲು. ಇತ್ತ ಆದಿ ಕೂಡ ಆದ್ಯ ಬಳಿ ಮಾತಾಡೋಕ್ಕೆ ಬರ್ತಾನೆ ಹೊರಗೆ ಟ್ರಿಪ್ಗೆ ಹೋಗುವ ಬಗ್ಗೆಗೆ. ಆದರೆ ಆದ್ಯ ಅನ್ಯ ಮನಸ್ಥಿತಿ ನೋಡಿ ಬಾಗಿಲಲ್ಲೇ ನಿಂತು ಏನು ಯೋಚನೆ ಮಾಡ್ತಿದ್ದಾಳೆ ಎಂದು ಅವಳನ್ನೇ ನೋಡ್ತಿದ್ದ. ಆದ್ಯ ಮಾತ್ರ ಆ ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿದ್ಲು. ಆದಿ, ಆದ್ಯ ಎಂದು ಅವಳ ಭುಜ ಹಿಡ್ದ. ತಕ್ಷಣ ಆದ್ಯ ಬೆಚ್ಚಿದ ಥರ ಅವನ ಕಡೆ ನೋಡಿದವಳು ಹುಬ್ಬು ಗಂಟಿಗೆ ಮಾತಾಡ್ಕೊಂಡು ಬರಬೇಕು ಅಲ್ವಾ ಎಂದಳು ಕೋಪದಲ್ಲೇ. ಆದಿ, ಮಾತಾಡ್ಕೊಂಡು ಬರಬೇಕಾ? ಯಾಕೆ, ಏನಾಯಿತು? ನಮ್ಮನೆಗೆ ಅದು ನಮ್ಮ ರೂಮ್ಗೆ ಯಾರಾದರೂ ಯಾಕೆ ಬರ್ತಾರೆ ನಿನಗೆ ಗೊತ್ತಿಲ್ಲದೆ ಎಂದ. ಆದ್ಯ, ನನಗೂ ಅದೇ ಗೊತ್ತಿಲ್ಲ, ನಮ್ಮ ರೂಮ್ನಲ್ಲಿ ಕ್ಯಾಮರಾ ಹೇಗೆ ಫಿಕ್ಸ್ ಆದವು ಆ್ಯಂಡ್ ನನ್ನ ಪ್ರತಿ ಆ್ಯಕ್ಟಿವಿಟೀಸ್ ಯಾರು ನೋಡ್ತಾರೆ? ಆ ವ್ಯಕ್ತಿ ಕಡೆಯವರು ಯಾರಾದರೂ ನಮ್ಮ ಮನೆಯಲ್ಲಿ ಇರಬೇಕು ಅನಿಸುತ್ತೆ, ಆದರೆ ಹೇಗೆ ಕಂಡುಹಿಡಿಯೋದು ಎಂದು ತನ್ನಲ್ಲೇ ಆಲೋಚನೆಯಲ್ಲಿ ಯೋಚಿಸುವ ಹುಡುಗಿ ಕೈ ಹಿಡ್ದ ಆದಿ, ಆದ್ಯ ಏನು ಯೋಚನೆ ಮಾಡ್ತಿದ್ಯಾ, ಇಲ್ಲಿಗೆ ನಮ್ಮನ್ನು ಬಿಟ್ಟು ಇನ್ಯಾರು ಬರ್ತಾರೆ ಎಂದ ಮತ್ತೊಮ್ಮೆ. ಆದ್ಯ, ಹಾಗಲ್ಲ ಆದಿ ಎಂದವಳಿಗೆ ನೆನಪಾಗಿದ್ದು ಆ ವ್ಯಕ್ತಿ. ನಿನ್ನ ಗಂಡ ಸಿಕ್ಕ ಎಂದು ಖುಷಿಯಾಗಿದೆಯಾ? ವಯಸ್ಸು ಆಗಿದೆ, ಇನ್ನೂ ಯೌವನ ಇದೆ ಅಲ್ಲ ಎಂದೆಲ್ಲ ಮಾತಾಡಿದ್ದು ನೆನೆದು ಹುಪ್ಪು ಕಂಟಿಗೆ ಯಾಕೆ ಬಂದ್ರಿ ಎಂದಳು ತುಸುಗಡ್ಸಾಗೆ. ಆದಿ, ಅದು ನಾವು ಎಲ್ಲಾದರೂ ಟ್ರಿಪ್ಗೆ ಹೋಗಿ ಬರೋಣ, ಅತ್ತೆ ಮಾವನಿಗೂ ಹೇಳಿದ್ದೀನಿ ಎಂದ. ಆದ್ಯ ಮನದಲ್ಲೇ ನನಗೂ ಸ್ವಲ್ಪ ಬ್ರೇಕ್ ಬೇಕು, ನಮ್ಮ ಫ್ಯಾಮಿಲಿ ಬಿಟ್ಟು ಇನ್ಯಾರೂ ಬರೋದು ಬೇಡ ನಮ್ಮ ಜೊತೇಲಿ ಎಂದುಕೊಂಡವಳು ಸರಿ ನಾವು ಮಾತ್ರ ಹೋಗೋಣ ಎಂದು ಒಪ್ಕೊಂಡ್ಳು. ಆದಿ ಕಿರಣಕ್ಕೂ thanks ಆದ್ಯ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟ. ಆದ್ಯಕ್ಕೆ ಅವನು ಹಾಗೆ ಮಾಡಿದ್ದು ಇಷ್ಟ ಆದರೂ ಅವಳ ಮನಸ್ಥಿತಿ ಕೋಪಗೊಂಡಿತು. ಆದಿ ಭುಜಕ್ಕೆ ಒಂದು ಹೊಡೆದು, ಇದೇ ಓವರ್ ಹಾಗೆ ಆಡಿದ್ರೆ ನಾನು ಬರಲ್ಲ ಅಷ್ಟೇ ಎಂದಳು. ಆದಿ ತನ್ನ ಭುಜ ಉಜ್ಕೊಂಡು, ಪೆಟ್ಟಾಗುತ್ತೆ ಕಣೆ, ನೀನಂತೂ ಕೊಡಲ್ಲ, ನಾನು ಕೊಡೋದಕ್ಕೂ ಈಗ ಆಡ್ತೀಯ, ನಿನಗೆ ಅದೇನಾಗಿದೆಯೋ, ಮೊದಲಾದರೆ ಕೊಟ್ಟರೆ ಸಾಕು ಅನ್ನಿವೆ, ಈಗ ನೋಡು ಎಂದು ಮೂತಿ ತಿರುಗಿಸ್ದ. ಆದ್ಯ, ಅದೇ ಆಗ ನಿನಗೆ ನನ್ನ ಫೀಲಿಂಗ್ಸ್ಗೆ ಬೆಲೆ ಕೊಡಬೇಕು ಅನಿಸಿಲ್ಲ, ಆದರೆ ಈಗ ನಾನು ನಿನ್ನ ಫೀಲಿಂಗ್ಸ್ಗೆ ಬೆಲೆ ಕೊಡಬೇಕು ಅಲ್ವಾ ಮಿಸ್ಟರ್ ಆದ್ಯನಾಥ್ ಎಂದಳು ಅವನನ್ನೇ ದುರುಗುಟ್ಟು ನೋಡುತ್ತಾ. ಆದಿ, ಸಾರಿ ಆದ್ಯ, ನನ್ನಿಂದ ನಿನಗೆ ಬೇಜಾರಾಗಿದೆ ಅಂತ ನನಗೆ ಗೊತ್ತಿದೆ, ಆದರೆ ಅದು ಯಾವುದು ನಾನು ಇಂಟೆನ್ಷನ್ಲಿ ಮಾಡಿಲ್ಲ. ಸಮಯ ಸಂದರ್ಭ ಆಗಿತ್ತು, ಅದನ್ನೇ ಈಗ ಮನಸ್ಸಲ್ಲಿ ಇಟ್ಕೊಂಡು ಇಷ್ಟು ಬೇಜಾರು ಮಾಡ್ಕೋಬೇಡ ಪ್ಲೀಸ್ ಎಂದ ಬೇಸರದಲ್ಲೇ. ಆದರೆ ಆದ್ಯ ಮನದಲ್ಲೇ, ಸಾರಿ ಆದಿ, ನನಗೆ ನಿಮ್ಮನ್ನು ಹರ್ಟ್ ಮಾಡೋದು ಬಿಟ್ಟರೆ ಬೇರೆ ಯಾವ ದಾರಿನೂ ಕಾಣ್ತಿಲ್ಲ. ನೀನು ನನ್ನಿಂದ ಸ್ವಲ್ಪ ದೂರನೇ ಇದ್ದರೆ ನಮ್ಮ ಮಗುಗೆ ಮತ್ತು ನಮಗೆ ಒಳ್ಳೆಯದು ಎಂದುಕೊಂಡಳು. ಆದಿ ಅವಳ ಸೈಲೆಂಟ್ ನೋಡುತ್ತಾ ಹಾಗೆ ನಿಂತ. ಆದ್ಯ ತನ್ನ ಮನದಲ್ಲೇ ಮಾತಾಡಿಕೊಂಡವಳು ಮುಖ ತಿರುಗಿಸಿ, ಆಗ ನಿನ್ನ ಟೈಮ್ ಆದಿ, ಈಗ ನನ್ನ ಟೈಮ್, ಏನು ಮಾಡೋಕ್ಕಾಗಲ್ಲ. ನಾನು ಎಲ್ಲೋ ಕೇಳಿದ್ದೆ ಪ್ರೀತಿ ಬೆಲೆ ಗೊತ್ತಾಗೋದು ಪ್ರೀತಿಸಿದವರಿಂದ ದೂರ ಆದಾಗ ಅಂತ. ಅದು ನನಗೆ ನೀನು ಜೊತೆಯಲ್ಲಿ ಇದ್ದಾಗಲೇ ಗೊತ್ತಾಗಿತ್ತು. But sure too late, ಈಗಾಗಲೇ ನಾವಿಬ್ಬರು ಡೈವರ್ಸ್ ತೊಗೊಂಡಿದ್ದೀವಿ. ಆದರೂ ನೀನು ನನ್ನಿಂದೆ ಬಿದ್ದಿದ್ಯಾ, ವೈ? ಇನ್ನೂ ನಿನಗೆ ನಮ್ಮಿಬ್ಬರ ಮಧ್ಯದಲ್ಲಿ ಪ್ಯಾಚಪ್ ಆಗುತ್ತೆ ಅಂತ ಅನ್ಸುತ್ತಾ ಎಂದಳು ತುಸು ಗಂಭೀರವಾಗಿ. ಆ ಮಾತು ಹೇಳುವಾಗ ಅವಳ ಕಣ್ಣಿಂದ ಹರಿದ ನೀರು ಕೆನ್ನೆ ಸೋಕಿತು. ಆ ಮಾತುಗಳನ್ನು ತುಂಬ ಕಷ್ಟಪಟ್ಟು ಹೇಳ್ತಿದ್ದಾಳೆ, ಆದರೆ ಅದು ಆದಿಗೆ ಗೊತ್ತಾಗಬಾರ್ದು ಎಂದು ಹಿಂದೆ ತಿರುಗಿ ಮಾತಾಡ್ತಿದ್ದಾಳೆ, ಮುಖ ತೋರದೆ. ಆದಿ ಅವಳ ಮಾತು ಕೇಳುತ್ತಾ ಕೈ ಕಟ್ಟಿ ನಿಂತಿದ್ದವನು ಜೋರಾಗಿ ಒಮ್ಮೆ ಉಸಿರು ಬಿಟ್ಟು, ಗೊತ್ತಿದೆ ಆದ್ಯ, ನಾವಿಬ್ಬರು ದೂರಾಗಿ ತುಂಬ ದಿನಗಳಾಗಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಅದು ಯಾವತ್ತೂ ಸರಿ ಹೋಗಲ್ಲ ಅನ್ನೋದು ನಿನ್ನ ತಪ್ಪು ಕಲ್ಪನೆ ಎಂದ. ಆದ್ಯ ಮನದಲ್ಲೇ, thanks ಆದಿ, ನಿನಗೆ ನನ್ನ ಮೇಲೆ ಅಷ್ಟು ಪ್ರೀತಿ ಇರೋದಕ್ಕೆ ಎಂದುಕೊಂಡವಳ ಕಣ್ಣೀರು ಮಾತ್ರ ತನ್ನಪ್ಪಣೆ ಇಲ್ಲದೆ ಜಾರುತ್ತಿದೆ. ಆದಿ ಮಾತು ಮುಂದುವರಿಸುತ್ತಾ, ಆದ್ಯ, ಈಗ ನಾವಿಬ್ಬರಲ್ಲ, ನಾವು 4 ಜನ. ಅಂದರೆ ನಮ್ಮೆರಡು ಮಕ್ಕಳ ಭವಿಷ್ಯ ಕೂಡ ತಮ್ಮ ಕೈಲೇ ಇದೆ ಅನ್ನೋದು ನಿನ್ನ ನೆನಪಿನಲ್ಲಿ ಇದೆ ಅಂದ್ಕೊಂಡಿದ್ದೀನಿ ಎಂದ. ತಕ್ಷಣ ಆದ್ಯ, ಮಕ್ಕಳು ಹೀಗೆ ನೆನಪಾಯ್ತಾ ನಿನಗೆ? ನಿನಗೆ ಮಕ್ಕಳು ನೆನಪಿದೆ ಅಂತ ನನಗೀಗಲೇ ಗೊತ್ತಾಗಿದ್ದು. ನಿನ್ನ ಮಗ ಹೇಗಿದ್ದ, ಏನು ಮಾಡ್ತಿದ್ದ, ಅವನ ಆಟ ಏನು ಪಾಠ ಏನು ಅಂತ ನಿನಗೆ ಗೊತ್ತಾ? ಈ ಒಂದು ವರ್ಷದಲ್ಲಿ ಯಾವತ್ತಾದರೂ ಒಂದ್ಸಲ ಬಂದು ನಮ್ಮನ್ನು ನೋಡ್ಕೊಂಡು ಹೋಗಿದ್ಯಾ? ಅಟ್ಲೀಸ್ಟ್ ಎಲ್ಲಿದ್ದೀವಿ ಅನ್ನೋದಾದರೂ ಗೊತ್ತಿತ್ತ ನಿನಗೆ ಎಂದಳು ಹುಬ್ಬು ಗಂಟೆಗೆ. ಆದಿ ಅಷ್ಟೇ ಸಲೀಸಾಗಿ ಹ್ಞೂ ಎಂದು ನಕ್ಕು, ನಾನು ನಿನ್ನ ನೋಡಿಲ್ಲ ಅಂತ ಹೇಗೆ ಅಂದ್ಕೊಂಡೆ ಎಂದ. ಆದ್ಯ ತಕ್ಷಣ ತನ್ನ ಕಣ್ಣೀರು ಒರೆಸ್ಕೊಂಡು ಹಿಂದೆ ತಿರುಗಿ, ಅಂದರೆ ನಿನ್ನಮ್ಮನ್ನ ನೋಡಿದ್ಯಾ ಈ ಒಂದು ವರ್ಷದಲ್ಲಿ ಎಂದಳು ಆಶ್ಚರ್ಯದಲ್ಲಿ. ಆದಿ ಹ್ಞೂ ಎಂದು ಕತ್ತಾಡಿಸ್ದ. ಆದ್ಯ, ಹಾಗಾದರೆ ನಾನು ಪ್ರೆಗ್ನೆಂಟ್ ಅನ್ನೋದು ನಿನಗೆ ಮೊದಲೇ ಗೊತ್ತಿತ್ತಾ ಎಂದಳು ತುಸು ಗಂಭೀರವಾಗಿ. ಆದಿ, ಇಲ್ಲ, ನಾನಿನ್ನ ನೋಡಿದ್ದು 2 ಸಲ, ಆದರೆ ನನ್ನ ಮಗನ ಮಾತ್ರ ಯಾವಾಗಲೂ ನೋಡ್ತಿದ್ದೆ ಎಂದ. ಯಾಕಂದರೆ ಮಗನ ಪ್ರತಿ ಕ್ಷಣ ತೋರಿಸ್ತಿದ್ದಿದ್ದು ಅವರ ಮಾವ, ಅಂದರೆ ರಾಘವನವರು. ಅವನ ವಿಡಿಯೋಗಳನ್ನು, ಆಟವಾಡುವ ತುಣುಕುಗಳನ್ನು ವಿಡಿಯೋ ಮಾಡಿ ಆದಿಗೆ ಸೆಂಡ್ ಮಾಡ್ತಿದ್ರು. ಆದ್ಯ ಉಬ್ಬರಿಸಿ, ಮಗನ ಮೇಲೆ ಹೆಂಡತಿಗಿಂತ ಜಾಸ್ತಿನೇ ಪ್ರೀತಿ ಇದೆ ಅಂತಾಯ್ತು ಎಂದಳು ತುಸು ಕೋಪದಲ್ಲಿ. ಆದಿ ಸಣ್ಣ ನಗುಚಲ್ಲಿ, ನಿನಗಿನ್ನೂ ಈ ಜಲಸ್ ಅನ್ನೋದು ಬಿಟ್ಟು ಹೋಗಿಲ್ಲ ಅಲ್ವಾ? ಅಲ್ಲ ಆದ್ಯ, ಒಂದು ಮಗುಗೆ ಆಲ್ರೆಡಿ ತಾಯಿ ಆಗಿದ್ಯಾ, ಇನ್ನು ಸ್ವಲ್ಪ ದಿನಕ್ಕೆ ಇನ್ನೊಂದು ಮಗುಗೆ ತಾಯಿ ಆಗ್ತೀಯಾ? ಅಂದರೆ ನೀನು ಎರಡು ಮಕ್ಕಳ ತಾಯಿ, ಆದರೂ ಇನ್ನೂ ನಿನ್ನ ಬಿಟ್ಟು ಹೋಗಿಲ್ವಲ್ಲ ಈ ಜಲಸ್ ಅನ್ನೋದು ಎಂದು ಕಾಲೆಳೆಯೋ ಥರ ನಕ್ಕ. ಆದ್ಯ ತುಸು ಉಪ್ಪು ಕಂಟಿಕಿ ಆದಿನೇ ಗುರಾಯಿಸಿ, ಶಟಪಾದಿ, ನಿನಗಂತೂ ಜಲಸ್ ಅನ್ನೋದು ಇಲ್ಲ, ಯಾಕಂದರೆ ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಆದರೆ ನಾನು ನಿನ್ನ ಥರ ಅಲ್ಲ, ನಾನು ಮನಸಾರೆ ನಿನ್ನ ಪ್ರೀತಿಸಿದ್ದೆ, ಅದಕ್ಕೆ ನನಗೆ ನಿನ್ನ ಪ್ರೀತಿನ ಯಾರಿಗೂ ಕೊಡೋಕ್ಕೆ ಇಷ್ಟಪಡ್ತಿರ್ಲಿಲ್ಲ ಎಂದವಳು ಆದಿ ಮುಖನೇ ದಿಟ್ಟಿಸಿ ನೋಡಿದ್ರೆ ಅವನು ಇವಳನ್ನ ಕೆಣಕೋಕ್ಕೆ ಕಾಯ್ತಿದ್ದಾನೆ ಅನಿಸಿತು. ಆದ್ಯ ಮನದಲ್ಲೇ ಇನ್ನೂ ಜಾಸ್ತಿ ಆದಿ ನನ್ನ ಕೆಣಕಿದ್ರೆ ಆಮೇಲೆ ಕೋಪದಲ್ಲಿ ಇರೋ ಬರೋ ಸತ್ಯನ ಹೇಳ್ಬಿಡ್ತೀನಿ, ಆಮೇಲೆ ನೋ, ಆಮೇಲೆ ಎಲ್ಲರಿಗೂ ತೊಂದರೆ ಎಂದುಕೊಂಡವಳು ಒಮ್ಮೆ ಜೋರಾಗಿ ಕೆಮ್ಮಿ ಗಂಟಲು ಸರಿ ಮಾಡಿಕೊಂಡು ಕೂಲಾಗೆ, ಓಕೆ ಫೈನ್, ನನಗೆ ಜಲಸ ಆಗಿದೆ, ಆಗ್ತಿತ್ತು, ಆದರೆ ಇನ್ನು ಮುಂದೆ ಹಾಗಲ್ಲ, ಈಗ ಅದನ್ನು ಬಿಟ್ಟು ಬಂದ ಕೆಲಸ ಆಗಿದೆ ಅಲ್ವಾ, ಇಲ್ಲಿಂದ ಹೋಗ್ಬೋದು ಎಂದಳು ಉಬ್ಬು ಗಂಟಿಗೆ. ಆದಿ ಒಮ್ಮೆ ನಿಟ್ಟುಸಿರು ಬಿಟ್ಟು, ಓಕೆ ಫೈನ್, ನಾನು ಹೋಗ್ತೀನಿ, ಆದರೆ ಹೋಗೋಕ್ಕೂ ಮುಂಚೆ ಒಂದು ಮಾತಾದ್ಯಾ, ಈ ಹಾದಿಗೆ ಯಾವತ್ತೂ ಹೆಂಡತಿ ಮಕ್ಕಳೇ ಮೊದಲನೇ ಸ್ಥಾನದಲ್ಲಿ ಇರ್ತಾರೆ. ಕೆಲಸದ ಒತ್ತಡದಿಂದ ನಿನಗೆ ಹಾಗನ್ಸಿರ್ಬೇಕು, ಆದರೆ ಮೊದಲು ನಾನು ನಿಮ್ಗಳ ಬಗ್ಗೆ ಗಮನ ಕೊಟ್ಟಿರ್ತೀನಿ. ಊರನ್ನೇ ಕಾಯೋ ಈ ಏಕೆ ನಿಮ್ಮನ್ನು ಕಾಯಲ್ಲ ಅಂತ ಹೇಗೆ ಯೋಚಿಸ್ತೀಯೋ ಗೊತ್ತಿಲ್ಲ. ಈಗಲೂ ಹೇಳ್ತಿದ್ದೀನಿ, ನನ್ನ ಮೊದಲನೇ ಪ್ರಿಪ್ರೇಷನ್ ನನ್ನ ಫ್ಯಾಮಿಲಿಗೇನೆ. ಹಾಗೆ ಆದಷ್ಟು ಬೇಗ ನಮ್ಮಿಬ್ಬರ ಮಧ್ಯದಲ್ಲಿ ಇದೆಲ್ಲ ಮುಗಿದು ನಮ್ಮ ಮೊದಲಿನ ಥರ ಒಂದಾಗ್ತೀವಿ ಅನ್ನೋ ನಂಬಿಕೆ ನನಗಿದೆ. ನಿನಗೂ ಆ ನಂಬಿಕೆ ಇದ್ದರೆ ನನ್ನ ಜೊತೆ ಏನಾದರೂ ಶೇರ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಹೇಳು, ಯಾವುದೇ ಭಯ ಬೇಡ. ಯಾಕಂದರೆ ನಾನು ನಿನ್ನ ಹೇಗೆ, ನಿನ್ನ ಹಾದಿ, ಈ ಹಾದಿ ಹೇಗೆ ಅನ್ನೋದು ನಿನಗೆ ಮೊದಲಿಂದಾನೂ ಗೊತ್ತಿದೆ. ನಾನು ಯಾವುದೇ ರೀತಿನಲ್ಲೂ ನಿನಗೆ ಪ್ರೆಷರ್ ಕೊಡಲ್ಲ. ಹಾಗೆ ಈ ಆದ್ಯಗೋಸ್ಕರ ಈ ಆದ್ಯನಾಥ್ ಏನು ಬೇಕಾದರೂ ಮಾಡ್ತಾನೆ ಅನ್ನೋದನ್ನು ನಿನ್ನ ಮನಸ್ಸಲ್ಲಿ ಇಟ್ಕೋ ಎಂದು thanks ಟ್ರಿಪ್ಗೆ ಬರೋದಕ್ಕೆ ಒಪ್ಕೊಂಡಿದ್ದಕ್ಕೆ ಎಂದು ಹೊರ ನಡೆದ. ಆದ್ಯ ಹಾಗೆ ಕುಸಿದು ಬೆಡ್ ಮೇಲೆ ಕೂತವಳು ಬಿಕ್ಕಿ ಬಿಕ್ಕಿ ಅಳ್ತಾಳೆ ಆದಿ ಹೋದ ಕಡೆನೇ ನೋಡುತ್ತಾ.
ಈತ ಆದಿ ಹಾಗೆ ಆದಿಯ ಮಾತುಗಳನ್ನು ತಲೆಯಲ್ಲಿ ಇಟ್ಕೊಂಡು ಹೊರಗೆ ಹೋಗುತ್ತಿದ್ದವನಿಗೆ ಕಾಲ್ ಬಂತು. ಆದಿ ಕಾಲ್ ರಿಸೀವ್ ಮಾಡಿ ಹಲೋ ಎಂದವನು ಆ ಕಡೆಯಿಂದ ಹೇಳಿದ ವಿಷಯ ಕೇಳಿ ಶಾಕ್ನಲ್ಲಿ ವಾಟ್ ಎಂದು ಗಾಬರಿನಲ್ಲಿ ನಾನು ಈಗಲೇ ಬರ್ತೀನಿ ಎಂದು ಅವಸರವಾಗಿ ಅವನ ಅತ್ತೆ ಮಾವನಿಗೆ, ನನಗೆ ಸ್ವಲ್ಪ ಅರ್ಜೆಂಟ್ ಹೊರಗಡೆ ಕೆಲಸ ಇದೆ, ನಾನು ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಆದ್ಯ ಮತ್ತು ಮಗು ಕಡೆ ಹುಷಾರು ಎಂದು ಅಲ್ಲಿಂದ ಬೇಗ ಬೇಗ ಹೋಗ್ತಾನೆ. ಹಾದಿ ಅಷ್ಟು ಅರ್ಜೆಂಟಾಗಿ ಹೋಗಿದ್ದನ್ನು ನೋಡಿದ ಯಮುನಾ ಮತ್ತು ರಾಘವನ್ ಇಬ್ಬರು ಏನಾಯಿತು, ಯಾರಿಗಾದರೂ ಏನಾದರೂ ತೊಂದರೆ ಆಗಿದೆಯಾ ಎಂದು ಕೇಳುವ ಮೊದಲೇ ಆದಿ ಕಾರ್ ಸ್ಟಾರ್ಟ್ ಆಗಿತ್ತು. ಇತ್ತ ಆ ಸೀಕ್ರೆಟ್ ವ್ಯಕ್ತಿ ಆದಿ ಪರವಾಗಿ ಮಾತಾಡಿದ ಸುಮಂತ್ನ ಕೊಂದು ಖುಷಿ ಪಡೋದರ ಜೊತೆಗೆ ಅವನ ಡೆಡ್ ಬಾಡಿನ ಛಿದ್ರ ಛಿದ್ರ ಮಾಡಿ ಸುಮಂತ್ ತಲೆನ ಮಾತ್ರ ಆದಿ ಆಫೀಸ್ಗೆ ಪಾರ್ಸಲ್ ಕಳಿಸಿದ್ದ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.